ಎಲ್ರಿಗೂ ನಮಸ್ಕಾರ. ಫಸ್ಟು ಏನು ಹೇಳ್ಬೇಕಂದ್ರೆ, ನಮಗಾಗಿ ಮೀಡಿಯಾ ಮಾಧ್ಯಮರು ಇಷ್ಟೊತ್ತು ಕಾದು ಕುಳಿತು ಎಲ್ಲ ರೀತಿ ಸ್ಪಂದಿಸಿದ್ದಕ್ಕಾಗಿ ತಮಗೆ thanks ಹೇಳ್ತೀನಿ. ಮತ್ತು ನಾನು ಮಾತಾಡಬೇಕು ಅನಿಸುತ್ತೆ, ಯಾಕೆ ಮಾತಾಡಲ್ಲ ಅಂದರೆ ನಂದು ಒಂಥರ ಒರ್ಟು ಭಾಷೆ, ಭಾಷೆನೇ ಬಂದು ನಮ್ಮದು ಒರಟು. ಮಾತಾಡಬೇಕಾದಾಗ ಏನಾದರೂ ಎಡವಟ್ಟು ಮಾಡ್ತೀರ ಅನ್ನೋ ಒಂದು ಉದ್ದೇಶಕ್ಕೆ ಮಾತಾಡೋದಕ್ಕೆ ಭಯ ಪಡ್ತೀರಿ. ಸೊ ಹಾಗಾಗಿ ಯಾರು ನಾನೇನಾದರೂ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಸಾರಿ ಕೇಳ್ತೀನಿ ಫಸ್ಟೇ. ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸ್ಬಿಡಿ. ಈಗ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮೊದಲನೇದಾಗಿ ನನಗೆ ಕತೆ ಬಂದಾಗ ಮಹೇಶು ಮತ್ತು ಡೈರೆಕ್ಟ್ರು ಪ್ರಶಾಂತ್ ಅಂತ ಹೇಳ್ಬಿಟ್ಟು ಮನೆ ಹತ್ರ ಬಂದರು, ಸ್ಟೋರಿ ಹೇಳಿದ್ರು, ಒಂದು ಲೈನ್ ಕತೆ ಹೇಳಿದ್ರು. ಕತೆ ಹೇಳಿದ ತಕ್ಷಣ ಇಷ್ಟ ಆಗಿ, ನಾನು ಹಳ್ಳಿ ಸಗಡಲ್ಲಿ ಹುಟ್ಟಿರೋದ್ರಿಂದ ಹಳ್ಳಿಗೆ ತಕ್ಕಂಗೆ ಕತೆ ಇದೆ ಅಂತೇಳಿ ತಗಂಡೆ. ತಗೊಂಡಿದ್ದಾದ್ಮೇಲೆ ನಾನಾ ರೀತಿ ಹೀರೋಗಳ ಹತ್ರ ಹೋದೆ. ಎಲ್ಲ ರೀತಿ ಎಲ್ಲರಿಗೂ ಕತೆ ಹೇಳಿದ್ರೆ ಎಲ್ಲರೂ ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅಂತ ಕೇಳಿದಾಗ ಫಸ್ಟು ಮುಂದೆ ಬಂದಿದ್ದು ನಮ್ಮ ಚಿಕ್ಕಣ್ಣ ಸರ್. ಸೊ ಚಿಕ್ಕಣ್ಣ ಸರ್ಗ ನನಗೆ ಇಷ್ಟೊಂದು ಸ್ಪಂದಿಸ್ತಾ ಇರೋದಕ್ಕೆ ನಾನು ಯಾವಾಗಲೂ ಚಿರಋಣಿ ಸರ್. ಚಿಕ್ಕಣ್ಣ ಇವತ್ತು ಈ ಮಟ್ಟಕ್ಕೆ ಟೀಚರ್ ಆಗ್ಬೇಕಂದ್ರೆ ಎಲ್ಲ ರೀತಿಯಲ್ಲಿ ಚಿಕ್ಕಣ್ಣನೇ. ಯಾಕಂದರೆ ಇವತ್ತು ನನಗೆ ಟೆಕ್ನಿಷಿಯನ್ಸ್ ಏನಿದ್ದಾರೆ, ಡೈರೆಕ್ಟರ್ ಆಗಿರ್ಬೋದು, ಕ್ಯಾಮ್ರಾಮ್ಯಾನ್ ಆಗಿರ್ಬೋದು, ಹರಿ ಸರ್ ಆಗಿರ್ಬೋದು, ಮತ್ತು ನಮ್ಮ ರಾವ್ನ ಪರಿಚಯ ಮಾಡಿಕೊಟ್ಟಿದ್ದು ನಮ್ಮ ಸುಧಾಕರ್. ಚಿಕ್ಕಣ್ಣ ಮತ್ತು ಸುಧಾಕರ್ ಇವರಿಬ್ಬರು ಜೋಡೆತ್ತಾದರೆ, ಮಹೇಶ್ ಡೈರೆಕ್ಟರ್ ಅಂಡ್ ಕತೆಗಾರ ಡೈರೆಕ್ಟರ್ ಇವರಿಬ್ರು ಒಂದು ಕಡೆ ಜೋಡೆತ್ತು. ಮತ್ತು ಈ ಕಥೆಯಲ್ಲಿ ಡೈಲಾಗ್ ರೈಟರ್ಗಳಾದಂಥ ಮೂರು ಜನ, ಮಾಸ್ತಿ ಸರ್ ಆಗಿರ್ಬೋದು, ನಮ್ಮ ಚಂದ್ರಶೇಖರ್ ಸರ್ ಆಗಿರ್ಬೋದು, ನಳವಳ್ಳಿ ಸರ್ ಆಗಿರ್ಬೋದು, ನಂದು ಮೂರನೇ ಮೂವಿ, ಚಿಕ್ಕಣ್ಣದು ಮೂರನೇ ಮೂವಿ, ಮೂರು ಜನ ಡೈಲಾಗ್ ರೈಟರ್ಗಳಾಗಿರೋದ್ರಿಂದ 9 ಬರುತ್ತೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.